Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆಯನ್ನ ನೀಡಬೇಕು, ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನ ನೀಡಬೇಕು ಅಂತಕ್ಕಂಥ ವಿನಂತಿಯನ್ನ, ಆಗ್ರಹವನ್ನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧಿಕ್ಕಾರ ಧಿಕ್ಕಾರ. ಪ್ರತಿಭಟನೆಯ ಉದ್ದೇಶಿಸಿ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಶ್ರೀಯುತ ಹರಿಕೃಷ್ಣ ಅವರು.
ಸರ್ಕಾರಕ್ಕೆ ತೊಲಗಿಸಿ ತೊಲಗಿಸಿ, ತೊಲಗಲಿ ತೊಲಗಲಿ. ಕಾಂಗ್ರೆಸ್ಸಿನ ಮೂಲ ಮೂಲ ಕಾಂಗ್ರೆಸ್ಸಿಗರ ಹತ್ರ ನಾವು ಈ ಪ್ರಶ್ನೆಯನ್ನ ಕೇಳೋದೇ ಇಲ್ಲ, ನಿಮ್ಮನ್ನೇ ನಾವು ಪ್ರಶ್ನೆಯನ್ನ ಕೇಳೋದು. ಯಾಕಂತ ಹೇಳಿದ್ರೆ ಮೂಲ ಕಾಂಗ್ರೆಸ್ಸಿಗರಿಗೆ ಜೈಲಿನ ಕಲ್ಪನೆ ಇರೋದು ಇದೇ ತರ. ಜೈಲು ಅಂತ ಹೇಳಿದ್ರು ಕಾಂಗ್ರೆಸ್ ಅವರಿಗೆ, ಅವ್ರು ಜೈಲನ್ನ ನೋಡಿರೋದು ಇದೇ ಪರಿಸ್ಥಿತಿನಲ್ಲಿ. ಒಂದ್ಸತಿ ಕಾಂಗ್ರೆಸ್ ಇತಿಹಾಸವನ್ನ ನೆನಪು ಮಾಡ್ತೇನೆ. ನೆಹರೂರವರು, ಮಲ್ಲಿಕಾರ್ಜುನ ಖರ್ಗೆ ಅವರು I C C ಅಧ್ಯಕ್ಷರು ಆಗಾಗ ಹೇಳ್ತಾ ಇರ್ತಾರೆ, ಯಾವ ನಾಯಿ ಕಾಂಗ್ರೆಸ್ ಆರ್ ಎಸ್ ಎಸ್ ನ ಯಾವ ನಾಯಿ ಸ್ವತಂತ್ರಕ್ಕೋಸ್ಕರ ಜೀವ ಕೊಟ್ಟಿದೆ ಅಂತ. ಆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನೆನಪು ಮಾಡ್ತೇನೆ, ನಿಮ್ಮ ಅಧಿನಾಯಕಿ ಇಂದಿರಾ ಗಾಂಧಿಯವರು ಜೈಲಿಗೆ ಹೋಗಿ ತಮ್ಮ ತಂದೆಯವರಾದಂತ ನೆಹರೂರವ್ರನ್ನ ಭೇಟಿ ಮಾಡಕ್ ಹೋಗಿದ್ರು. ಆಗ ಅವ್ರು ಕೇಳ್ತಾರೆ ಅವ್ರ ಅಪ್ಪನ ಹತ್ರ, ಏನ್ ಕೇಳಿದ್ರು ಗೊತ್ತೇನು? ಏನಪ್ಪಾ ಜೈಲಲ್ಲಿ ಹಾಕ್ಬಿಟ್ಟಿದ್ದಾರೆ ನಿಮ್ಮನ್ನ, ಸ್ವತಂತ್ರ ಹೋರಾಟ ಮಾಡ್ತಾ ಇದ್ದೀರಿ ಅಂತ. ಹತ್ತು ಬೈ ಹತ್ತು ರೂಮು, ಬೆಳಗ್ಗೆಯಿಂದ ರಾತ್ರಿವರೆಗೂ ಇಲ್ಲೇ ಇರ್ಬೇಕಾ? ಒಂದೇ ಹಾಸಿಗೆ, ಒಂದೇ ಮಂಚ, ಒಂದೇ ಟೇಬಲ್, ಒಂದೇ ಕುರ್ಚಿ, ಮೂರ್ ಸತಿ ಕಾಫಿ, ಮೂರ್ ಸತಿ ಊಟ, ಇಪ್ಪತ್ತು ಪುಸ್ತಕ ಓದಕ್ ಕೊಟ್ಟಿದ್ದಾರೆ, ದಿನ ದಿನಪತ್ರಿಕೆ ಬರುತ್ತೆ, ಇದ್ರಲ್ಲೇ ಹೆಂಗಪ್ಪ ಜೀವನ ಮಾಡ್ತಾ ಇದ್ದೀರಿ ಅಂತ ಇಂದಿರಾ ಗಾಂಧಿ ಕೇಳಿದ್ರು ಕಣ್ರಿ. ಈ ರೀತಿ ಸ್ವತಂತ್ರ ಹೋರಾಟವನ್ನ ಮಾಡಿದಂತವ್ರು ಕಾಂಗ್ರೆಸ್ ಅವರು. ಅದಕ್ಕೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಸಾವರ್ಕರ್ ಬಗ್ಗೆ. ನಾಲ್ಕು ಬೈ ನಾಲ್ಕು ಕೊಠಡಿನಲ್ಲಿ ಸಾವರ್ಕರನ್ನ ಇಟ್ಟಿದ್ದು. ಸಿದ್ದರಾಮಯ್ಯನವರಿಗೆ ನಿಮ್ಮ ಮೂಲಕ ಹೇಳಕ್ಕೆ ಬಯಸ್ತೇನೆ, ಸಿದ್ದರಾಮಯ್ಯನವರೇ, ಸಾವರ್ಕರ್ ಸೆಲ್ಲನ್ನ ನೋಡ್ ಬನ್ನಿ, ಆ ರೀತಿಯಾದಂತ ಜೈಲನ್ನ ಕಟ್ಸಕ್ಕಾದ್ರೂ ಕಟ್ಸಿ, ನೆಹರು ಇದ್ದ ಜೈಲನ್ನು ಕಟ್ಟಿಸ್ಬೇಡಿ. ನೆಹರು ಇದ್ದಿದ್ದು ಮೋಜು ಮಸ್ತಿಗೆ, ಸ್ವತಂತ್ರ ಹೋರಾಟಕ್ಕಲ್ಲ. ನೆಹರು ಇದ್ದಿದ್ದು ಮೋಜು ಮಸ್ತಿಯ ಜೈಲು.
ಸಾವರ್ಕರ್ ಸೈಲ್ ಜೈಲನ್ನ ನೋಡ್ ಬನ್ನಿ. ಬಹಳ ತಪ್ಪು ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂಡಮಾನ್ ಅಂದ್ರೆ ಇವತ್ತು ನರೇಂದ್ರ ಮೋದಿ ಅವರು ಬಂದಾಗ ಅಭಿವೃದ್ಧಿಯನ್ನ ಮಾಡಿದಾರಲ್ಲ, ಸುಭಾಷ್ ಚಂದ್ರ ಬೋಸ್ ಅವರು ಕಲ್ಪನೆ ಮಾಡಿರುವಂತ ಅಂಡಮಾನ್ ಅನ್ನ ಅಭಿವೃದ್ಧಿ ಮಾಡಿದಾರಲ್ಲ, ಆ ತರ ಇದೆ ಅನ್ಕೊಂಡ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಒಳ್ಳೆ ಬೀಚ್ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೆಲ್ಯುಲಾರ್ ಜೈಲ್ ಹೇಗಿದೆ ಅಂತ ಒಂದ್ಸತಿ ನೋಡ್ಬೇಕು. ಅವತ್ತಾದ್ರೂ ಹೃದಯ ಅಂತ ಏನಾದ್ರೂ ಇದ್ರೆ ಕಾಂಗ್ರೆಸ್ಸಿನ ಬುದ್ಧಿಯನ್ನ ಸಿದ್ದರಾಮಯ್ಯನವ್ರ ಪಕ್ಕಕ್ಕಿಟ್ರೆ ಸಾವರ್ಕರ್ ಅವರ ಜೈಲಿನ ದರ್ಶನ ಆಗತ್ತೆ. ಆಗ್ಲಾದ್ರೂ ಸಾವರ್ಕರ್ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ಬಿಡ್ತೀರಿ. ಅಲ್ಲಿವರೆಗೂ ನೆಹರು ಇದ್ದಂತ ಜೈಲನ್ನೇ ಪರಪ್ಪ ಅಗ್ರಹಾರ ಜೈಲನ್ನು ಮಾಡಕ್ ಹೊರಟಿದ್ದೀರಿ ನೀವು. ನಿಮ್ ಬಗ್ಗೆ ನಂಗೇನು ವಿಶೇಷ ಇಲ್ಲ. ಪರಮೇಶ್ವರ್ ಅವ್ರ ಬಗ್ಗೆ ನನ್ ಕನಿಕರ ಇದೆ ಹೊರತು ಒಂದ್ ಸ್ವಲ್ಪವೂ ಸಿಟ್ಟಿಲ್ಲ. ಯಾಕಂದ್ರೆ ಕಾಂಗ್ರೆಸ್ನವ್ರು ನೋಡಿರೋ ಜೈಲು ಅದೇ ತರ ಇರೋದೆ, ಐಷಾರಾಮಿ ಜೈಲೇ. ಅವ್ರು ಇದ್ದಿರುವಂತ ಹೋರಾಟಗಳು ಎಲ್ಲವೂ ಇದೆ. ನೀನ್ ಹತ್ತಂಗ್ ಮಾಡು, ನಾನ್ ಸತ್ತಂಗ್ ಮಾಡ್ತೀನಿ. ನೀನ್ ಹತ್ತಂಗ್ ಮಾಡು, ನಾನ್ ಸತ್ತಂಗ್ ಮಾಡ್ತೀನಿ. ನೀನ್ ಹತ್ತಂಗ್ ಮಾಡು, ನಾನ್ ಸತ್ತಂಗ್ ಮಾಡ್ತೀನಿ. ಈ ಹೋರಾಟದಲ್ಲೇ ಕಳ ಕಳೆದೋಯ್ತು. ಬ್ರಿಟಿಷರಿಗೆ ಯಾವತ್ತೂ ಒಂದು ಸ್ವಲ್ಪವೂ ಭಯ ಇಲ್ಲದೆ ಇದ್ದಿದ್ದು ಇದೇ ನೆಹರು ನೇತೃತ್ವದ ಕಾಂಗ್ರೆಸ್ನ ಬಗ್ಗೆ. ಯಾಕಂತ ಹೇಳಿದ್ರೆ ಇವ್ರು ಇದ್ದಿದ್ದೇ ಸುಖ ಪುರುಷರು ಇವರು. ಅದೇ ಪರಂಪರೆ ಇಲ್ಲಿವರೆಗೂ ಇಲ್ಲಿವರೆಗೂ ಅದೇ ಸುಖದ ಪರಂಪರೆಯಲ್ಲಿ ಕಾಂಗ್ರೆಸ್ ಯಾವತ್ರಿ ಹೋರಾಟ ಮಾಡಿದೆ? ಯಾವ ಆರ್ ಎಸ್ ಎಸ್ ದೇಶಕ್ಕೆ ಏನ್ ಮಾಡಿದೆ? ಖರ್ಗೆ ಅವರೇ, ತುರ್ತು ಪರಿಸ್ಥಿತಿಯ ಜೈಲಿಗೆ ಹೋಗಿದ್ರೆ, ಮೀಸಾ ಆಕ್ಟ್ ನಲ್ಲಿ ಜೈಲಿಗೆ ಹೋಗಿದ್ರೆ ಜೈಲ್ ಹೇಗಿತ್ತು ಅಂತ ಕೇಳಿ, ನಿಮ್ಮ ಜೈಲರ್ಗಳು ಹೇಗಿದ್ರು ಅಂತ ಕೇಳಿ. ನಮ್ಮ ಹಿರಿಯರಾದಂತ ಶಂಕರ್ ಮೂರ್ತಿ ಅವರು, ಯಡಿಯೂರಪ್ಪನವರು ಜೈಲಲ್ಲಿ ಇಟ್ಟಿದ್ರಲ್ಲ, ಕೇಳಿ ಒಪ್ಪಂದ ಒಳಗಡೆ ಇದ್ದಂತ ಕೈದಿಗಳು ಏನ್ ಮಾಡ್ಕೋತಾ ಇದ್ರು ಅಂತ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತೇನೆ. ಪರಸ್ಪರ ಮಾತಾಡ್ಕೋತಾ ಇದ್ರು. ಶೌಚಕ್ಕೆ ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಹೋಗೋಣಪ್ಪ, ಮತ್ತೆ ರಾತ್ರಿ ಪೂರ್ತಿ ಶೌಚಕ್ಕೆ ಹೊರಗಡೆ ಬಿಡೋದಿಲ್ಲ, ಒಳಗಡೆನೆ ಹೋದ್ರೆ ನಾಳೆವರೆಗೂ ಅದೇ ವಾಸನೆಯಲ್ಲಿ ಇರ್ಬೇಕಾಗತ್ತೆ, ದಯಮಾಡಿ ಯಾರು ನೀರ್ ಕುಡಿಬೇಡಿ ಅಂತ ಮಾತಾಡ್ಕೋತಾ ಇದ್ರು. ಉಮೇಶ್ ರೆಡ್ಡಿ ಕೈಗೆ ಮೊಬೈಲ್ ಕೊಟ್ಟು ತಮಾಷೆ ನೋಡ್ತಾ ಇರ್ಲಿಲ್ಲ ರೀ. ಭಯೋತ್ಪಾದಕರ ಕೈಗೆ ಮೊಬೈಲ್ ಕೊಟ್ಟು ಪುಕ್ಷಟ್ಟೆ ಮಾತಾಡ್ತಾ ಇರ್ಲಿಲ್ಲ ಕಣ್ರಿ. ರೋಲರ್ ಅನ್ನು ಹೊಡೆದು ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಹೋರಾಟ ಮಾಡಿದ್ದಕ್ಕೆ ಇವತ್ತು ರಸ್ತೆ ಮೇಲೆ ಹೊಡಿತೀವಲ್ಲ ರೋಲರು, ಸ್ವಯಂ ಸೇವಕರ ಮೈ ಮೇಲಿನಲ್ಲಿ ಹೊಡೆದ್ರು. ಅವತ್ತು ಪರಪ್ಪನ ಅಗ್ರಹಾರದ ರೀತಿಯಲ್ಲಿ ಇರ್ಲಿಲ್ಲ, ಸಾವರ್ಕರ್ ಅವರ ರೀತಿಯಲ್ಲಿ ಇತ್ತು. ಸೆಲ್ಯುಲಾರ್ ಜೈಲಿನ ಟ್ರೀಟ್ಮೆಂಟ್ ಗಳನ್ನ ಕೊಡ್ತಾ ಇದ್ರು. ಇಷ್ಟೇ ವ್ಯತ್ಯಾಸ ಕಾಂಗ್ರೆಸ್ಗೂ ಬಿಜೆಪಿಗೂ. ಕಾಂಗ್ರೆಸ್ನವರು ಜೈಲಿಗೆ ಹೋಗೋದ್ರಲ್ಲೂ ನೆಹರೂರವನ್ನೇ ಫಾಲೋ ಮಾಡೋದು. ಜೈಲನ್ನ ಮೈಂಟೈನ್ ಮಾಡ್ತಾ ಇರೋದು ನೋಡಿದ್ರೆ ಸಿದ್ದರಾಮಯ್ಯನವ್ರು ಮೀಸಾದಲ್ಲಿ ಇದ್ದಿದ್ದು. ಹಾಗಾಗಿ ನಂಗೆ ಅನುಮಾನ ಇರೋದು, ಸಿದ್ದರಾಮಯ್ಯನವ್ರಿಗೆ ಇದೆಲ್ಲದರ ಅನುಭವ ಇದೆ, ಅವರು ಪೆಟ್ಟನ್ನ ತಿಂದಿದ್ರು. ಪರಮೇಶ್ವರ್ ಅವರು, ಮೂಲ ಯಾರ್ಯಾರು ಕಾಂಗ್ರೆಸ್ಸಿಗರಿದ್ದಾರೆ ಅವರೆಲ್ಲ ಆದ್ರೂ ಈ ಜೈಲನ್ನ ನೋಡಿಲ್ಲ.
ಸಿದ್ದರಾಮಯ್ಯನವ್ರು ನೋಡಿದ್ರು. ಹಾಗಾಗಿ ಅನುಮಾನ ಆಗ್ತಾ ಇರೋದು ಸಿದ್ದರಾಮಯ್ಯನವರೇ, ನಾಳೆ ನೀವು ಹೋದಾಗ ಹೇಗ್ ನೋಡ್ಕೋಬೇಕು ಅನ್ನೋ ತಯಾರಿ ಮಾಡ್ತಾ ಇದ್ದೀರೇನು? ಕಾಂಗ್ರೆಸ್ಸಿನ ಮಿನಿಸ್ಟರ್ಗಳು ಒಬ್ಬೊಬ್ರು ಒಳಗಡೆ ಹೋದಾಗ ಹೀಗ್ ನೋಡ್ಕೋಬೇಕಪ್ಪ ಅಂತ ಟ್ರೈನಿಂಗ್ ಕೊಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಿಮ್ ಸಂತೋಷ್ ಲಾಡ್ ಅವ್ರು ಮಾತಾಡ್ತಾರೆ, ಬಹಳ ಬುದ್ಧಿವಂತರವರು. ನರೇಂದ್ರ ಮೋದಿ ಅವ್ರ ತನಕ ಯಾರ ಬಗ್ಗೆನೂ ಪ್ರಶ್ನೆ ಮಾಡುವಷ್ಟು ಬೆಳೆದ್ ಬಿಟ್ಟಿದ್ದಾರೆ. ಮಾಡೋ ನಾಲ್ಕು ಕಾಸು ಕೆಲಸ ಇಲ್ಲದೆ ಇದ್ರು ಪುಕ್ಷಟ್ಟೆ ಮಾತಾಡಕ್ ಬಹಳ ಕೆಲಸಗಳಿದೆ. ಸಂತೋಷ್ ಲಾಡ್, ಪ್ರಿಯಾಂಕ್ ಖರ್ಗೆ ಇವ್ರೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಇಟ್ಕೊಂಡಿರೋದು ಪುಕ್ಷಟ್ಟೆ ಮಾತಾಡಕ್ಕೆ. ಯಾವ್ಯಾವಾಗ ಅವರ ಸರ್ಕಾರಕ್ಕೆ ಸಂಚು ಬರುತ್ತೋ ಆಗ ಒಬ್ಬೊಬ್ರೆ ಹೊರಗಡೆ ಬಂದು ಮಾತಾಡ್ತಾರೆ. ಈಗ ಆ ಪುಣ್ಯಾತ್ಮ ಸಂತೋಷ್ ಲಾಡ್ ಮಾತಾಡ್ತಾ ಇದ್ದಾರೆ, ಎಲ್ಲಾ ಜೈಲ್ಗಳಲ್ಲೂ ಇದೇ ಪರಿಸ್ಥಿತಿ ಇದೆ, ಎಲ್ಲಾ ಜೈಲ್ಗಳಲ್ಲೂ ಇದೇ ಪರಿಸ್ಥಿತಿ ಇದ್ರೆ ಮಿನಿಸ್ಟರ್ ಕಡ್ಲೆಕಾಯಿ ತಿಂತಾ ಇದೀಯ ನೀನು, ಕಡ್ಲೆಕಾಯಿ ತಿಂತಾ ಇದೆಯಲ್ಲಪ್ಪ ಸಂತೋಷ್ ಲಾಡ್, ಎಲ್ಲಾ ಜೈಲ್ನಲ್ಲೂ ಇದೇ ಪರಿಸ್ಥಿತಿ ಇದೆಯಂತೆ. ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ಯಾಕ್ ಜೈಲ್ ಅಂತ ಹೆಸರಿಡ್ತೀರಿ? ಒಂದ್ ಕೆಲ್ಸ ಮಾಡೋಣ, ಇನ್ ಮುಂದೆ ಏನ್ ಕರೆಯೋಣ? ಪರಪ್ಪನ ಅಗ್ರಹಾರ, ಪರಪ್ಪನ ಅಗ್ರಹಾರ ರೆಸಾರ್ಟ್ ಅಂತ ಬದ್ಲು ಮಾಡಿ. ಅಲ್ಲಿ ಯೋಗಿಜಿ ಒಂದೊಂದೇ ಹೆಸರು ಬದ್ಲು ಮಾಡ್ತಾ ಇದಾರಲ್ಲ, ನೀವು ಹಾಗೆ ಪರಪ್ಪನ ಅಗ್ರಹಾರ ರೆಸಾರ್ಟ್ ಅಂತ ಮಾಡಿ. ಪರಮೇಶ್ವರ್ ಅವ್ರಿಗೆ ಇನ್ ಒಂದೇ ಗೊತ್ತಾಗ್ತಾ ಇರೋದು, ಹೇಗಾದ್ರೂ ಅಕಸ್ಮಾತ್ ಆಗಿ ದಲಿತ ಸಿ ಎಂ ಅಂತ ಮೇಲ್ಗಡೆಯಿಂದ ಚೀಟಿ ಎತ್ತಿದ್ರು ನನ್ನ ಹೆಸರು ಬಂದ್ಬಿಡುತ್ತೆ ಅಂತ, ನನ್ನ ಹೆಸರು ಬಂದ್ಬಿಡುತ್ತನೋ ಅಂತ ಕಾಯ್ತಾ ಇದ್ದಾರೆ. ಅಲ್ರಿ, ನಿಮ್ ಪಾರ್ಟಿ ಬೆಳೆದಿರೋದೇ ವಂಶ ಪಾರಂಪರ್ಯದ ಮೇಲೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಮಗನನ್ ಬಿಟ್ಟು ನಿಮ್ಮನ್ ಮಾಡ್ತಾರಂದ್ರಿ ಪರಮೇಶ್ವರ್, ನಿಮ್ಮನ್ ಮಾಡ್ತಾರ? ಯಾಕೆ ಕನಸ್ ಕಾಣ್ತೀರಿ? ರಾಜೀನಾಮೆಯನ್ನ ಒಗೆದು ಹೊರಗಡೆ ಬನ್ನಿ, ಗೌರವನಾದ್ರೂ ಇರತ್ತೆ. ಉಮೇಶ್ ರೆಡ್ಡಿಗೆ ಮೊಬೈಲ್ ಕೊಟ್ಟಿರೋ ಕಳಂಕ ಹೊತ್ಕೊಂಡು ಹೋಮ್ ಮಿನಿಸ್ಟರ್ ಅಲ್ಲಿ ಇರಬೇಡಿ, ಮರ್ಯಾದೆ ಬರೋದಿಲ್ಲ. ಉಮೇಶ್ ರೆಡ್ಡಿಗೆ ಮೊಬೈಲ್ ಸಪ್ಲೈ ಮಾಡಿರೋ ಹೋಮ್ ಮಿನಿಸ್ಟರ್ ಅಂತ ಅನ್ನಿಸ್ಕೋಬೇಡಿ, ಮರ್ಯಾದೆ ಬರೋದಿಲ್ಲ. ಇನ್ನು ಸಿದ್ದರಾಮಯ್ಯನವರೇ, ಎಲ್ಲರ ಬಗ್ಗೆ ಪ್ರಶ್ನೆಯನ್ನ ಮಾಡ್ತೀರಿ, ಎಲ್ಲರಿಗೆ ಉಪದೇಶವನ್ನ ಮಾಡ್ತೀರಿ. ಜೈಲನ್ನ ಹೇಗಿಟ್ಕೋಬೇಕು ಅಂತ ಗೊತ್ತಿಲ್ಲನು? ಜೈಲ್ ಅನ್ನುವಂಥದ್ದು ಪಶ್ಚಾತ್ತಾಪ ಪಡಕ್ಕೆ ಇರುವಂತ ಜಾಗ ಅಂತ ಅಂಬೇಡ್ಕರ್ ಅವರು ಹೇಳಿರುವಂಥದ್ದು. ಪಶ್ಚಾತ್ತಾಪ ಆಗ್ಬೇಕು ಕೈದಿಗಳಿಗೆ. ಪಶ್ಚಾತ್ತಾಪ ಯಾವಾಗ ಆಗತ್ತೆ ಅಂದ್ರೆ ದೇಹಕ್ಕೊಂಚೂರು ಕಷ್ಟ ಆದ್ರೆ ಆಗತ್ತೆ. ಮೊಬೈಲ್ ಕೊಟ್ಟು ಪಾರ್ಟಿ ಮಾಡಕ್ ಅವಕಾಶ ಕೊಟ್ಟು ಇನ್ನೇನೇನ್ ಕೊಟ್ಟಿದ್ದೀರಿ ಅಂತ ನಾನು ಕೇಳಕ್ ಹೋಗೋದಿಲ್ಲ, ಇನ್ನೇನೇನ್ ಕೊಟ್ಟಿದ್ದೀರಿ ಅಂತ ನಾನು ಕೇಳಕ್ ಹೋಗೋದಿಲ್ಲ. ಯಾಕಂದ್ರೆ ನಿಮ್ ಸಂತೋಷ್ ಲಾಡ್ ಇದ್ದಾರೆ ಹೇಳಕ್ಕೆ, ಸ್ವಲ್ಪ ದಿವಸ ಬಿಟ್ಮೇಲೆ ಅವರೇ ಹೇಳ್ತಾರೆ. ಆದ್ರೆ ಅತ್ಯಂತ ಸಂಕಟದಿಂದ ಹೇಳ್ತೀವಿ, ನಮ್ ಪೊಲೀಸ್ ಇಲಾಖೆಯ ಪೂರ್ತಿ ಮಾನ ಮರ್ಯಾದೆಯನ್ನ ರಸ್ತೆಗೆ ತಂದು ಇಟ್ಬಿಟ್ರಿ ನೀವಿದ್ದಾಗ. ಪೂರ್ತಿ ಮಾನ ಮರ್ಯಾದೆಯನ್ನ ರಸ್ತೆಗೆ ತಂದಿಟ್ರಿ. ಪೊಲೀಸ್ ಅಂತ ಹೇಳಿದ್ರೆ ಸಲ್ಯೂಟ್ ಹೊಡೆಯೋರು ಎಲ್ರು ಕೂಡ ಶೇಮ್ ಶೇಮ್ ಹೇಳೋ ರೀತಿಗೆ ಆಗ್ಬಿಟ್ಟಿದೆ. ಪೊಲೀಸ್ನವ್ರಂದ್ರಿ ಬರ್ರಿ ಬರ್ರಿ ತಗೊಳ್ರಿ ಒಂದ್ ಇನ್ನೂರು ರೂಪಾಯಿ, ಅಲ್ಲೇ ಜೈಲಲ್ಲಿ ಇರ್ತೀನಿ, ಯಾರನ್ನಾದ್ರೂ ಕಳಿಸ್ರಿ ಅನ್ನೋ ಲೆವೆಲ್ಗೆ ಬಂದಿದೆ ಕಣ್ರಿ. ಏನ್ರಿ ಪರಿಸ್ಥಿತಿ ಪರಮೇಶ್ ಅವರೇ ನಿಂದು?
ಸಿದ್ದರಾಮಯ್ಯನವರೇ, ನಿಮ್ ಪರಿಸ್ಥಿತಿ ಏನು ಅವಲೋಕನ ಮಾಡ್ಕೊಳ್ಳಿ. ಹಾಗಾದಲ್ಲಿ ಮಾಡಕ್ ಹೋಗ್ಬೇಡಿ. ನಮ್ಮ ಪೊಲೀಸರ ಮಾನಸಿಕತೆಯನ್ನ ಕುಗ್ಗಿಸ್ಬೇಡಿ. ಪೊಲೀಸರು ಎಲ್ಲರನ್ನ ಹೆಡೆಮುರಿ ಕಟ್ಟುವಷ್ಟು ಶಕ್ತಿಯುತವಾಗಿದ್ದಾರೆ. ಗಾಂಜಾದ ಜಾಲವನ್ನ ಬೇರೆ ರಾಜ್ಯದ ಪೊಲೀಸರು ಬಂದು ಹಿಡಿಬೇಕಾಗಿರ್ಲಿಲ್ಲ. ನೀವು ಮಾನಸಿಕತೆಯನ್ನ ಕುಗ್ಸಿದ ಕಾರಣಕ್ಕೆ ಮೈಸೂರು ಪಕ್ಕದ ಗಾಂಜಾ ಜಾಲವನ್ನ ಬೇರೆ ರಾಜ್ಯದ ಪೊಲೀಸರು ಹಿಡಿಬೇಕಾಯ್ತು. ನಮ್ಮ ರಾಜ್ಯದ ಪೊಲೀಸರ ನೈತಿಕತೆಯನ್ನ ಕಡಿಮೆ ಮಾಡ್ತಾ ಇದ್ದೀರಿ.
ನಮ್ಮ ಫಸ್ಟ್ ಕ್ಲಾಸ್ ಗ್ರೇಡ್ ನಲ್ಲಿ ಏನು ರೆಸಾರ್ಟ್ ನಲ್ಲಿ ಇರುವಂತಹ ವ್ಯವಸ್ಥೆಯನ್ನ ಅವ್ರಿಗೆ ಕೊಟ್ಟು ಅಲ್ಲಿನ ಅಧಿಕಾರಿ ಮೇಲೆ ಏನಾದ್ರೂ ಆಕ್ಷನ್ ಮಾಡ್ಬೇಕಾ? ಇಲ್ಲ. ನೈತಿಕತೆ ಮೇಲೆ ನಾವೇನಾದ್ರೂ ರಾಜೀನಾಮೆ ಕೊಡ್ಬೇಕಾ? ಇಲ್ಲ. ಒಟ್ಟು ಸಮಾಜದ ಕಣ್ಣಿಗೆ ಧೂಳನ್ನ ಎರಚ್ತಾ, ಬರೀ ಸುಳ್ಳನ್ನ ಹೇಳ್ತಾ ತನ್ನ ಅಧಿಕಾರದಲ್ಲೂ ಶೂನ್ಯವನ್ನ ಸಂಪಾದಿಸಿದ್ದಾರೆ. ನಾಚಿಕೆ ಆಗಬೇಕು ಈ ಸರ್ಕಾರಕ್ಕೆ.
ಎಸ್ ಪಿ ಅವರು ಕೇಳಿದ್ರು ಮನವಿ ಇದೆಯಾ ಅಂತ. ಯಾರ ಹತ್ರ ಮನವಿ ಕೊಡೋಣ ಸರ್? ಯಾರ ಹತ್ರ ಮನವಿ ಕೊಡೋಣ? ಜೈಲ್ ಸರಿ ಮಾಡಿ ನಿಮ್ಮ ಹತ್ರನೇ ಮನವಿ ಕೊಡ್ಬೇಕು. ನಮ್ಮನ್ನು ಜೈಲಲ್ಲಿ ಹಿಡಿಬೇಕಾದ್ರೆ ಮನವಿ ಕೊಡ್ಬೋದು, ಯಾಕಂದ್ರೆ ರೆಸಾರ್ಟ್ ಇರೋದ್ರಿಂದ ನಮಗೂ ಯಾವ ಭಯ ಇಲ್ಲ. ನಾವು ಇಲ್ಲೇ ಭಜನೆ ಮಾಡ್ತೇವೆ. ರೆಸಾರ್ಟ್ ಅಲ್ಲಿ ಪಾರ್ಟಿ ಮಾಡಬಹುದು ಅಂತ ಆದ್ಮೇಲೆ ಎಸ್ ಪಿ ಆಫೀಸ್ ಅಲ್ಲಿ ಭಜನೆ ಮಾಡ್ಬೋದು. ನಾವು ಭಜನೆ ಮಾಡ್ತೇವೆ. ಮುಂದಿನ ಕ್ರಮ ನೀವು ಯೋಚನೆ ಮಾಡಿ. ಶ್ರೀರಾಮ್ ಜೈ ರಾಮ್.
ಹರ ಸಂಘಟನೆ ಜೈ ಜೈ ಶಿವಾಜಿ.
ಪರಮೇಶ್ವರ್ಗೆ, ಉಮೇಶ್ ಶೆಟ್ಟಿಗೆ ಮೊಬೈಲ್ ಸಪ್ಲೈ ಮಾಡಿದ್ದ ಪರಮೇಶ್ವರ್ಗೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಹೇಳು, ಯಾವ್ದು ಹೇಳು.
ಪುಷ್ ಮಾಡಿ, ಪುಷ್ ಮಾಡಿ, ಪುಷ್ ಮಾಡಿ ಒಳಗಡೆ.